ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶ್ರೀನಿವಾಸ್ ಮಾತನಾಡುತ್ತಿದ್ದೇನೆ.
ఏమయ్యా నరేష్, పొద్దున్నే ఎక్కడికి బయలుదేరావు? మాస్టారు, పొలానికి వెళ్తున్నాను.
ನೀವು ಕೇಳುತ್ತಿದ್ದೀರಿ ಒಂದು ಭಯಾನಕ ಕಥೆ, ಅದು ನನ್ನ ಧ್ವನಿಯಲ್ಲಿ.
మీరు ఎలా ఉన్నారు?
ಹಾಗಾಗಿ ಸ್ನೇಹಿತರೆ, ಇಂದು ನಾನು ನಿಮ್ಮ ಮುಂದೆ ತುಂಬಾ ಹೆದರಿಸುವ ಒಂದು ಕಥೆಯನ್ನು ತಂದಿದ್ದೇನೆ. ಇದು ಧೀರಜ್ ಪಾಂಡೆ ಎಂಬ ವ್ಯಕ್ತಿಯ ಕಥೆ. ಆತ ಒಬ್ಬ ಸಾಮಾನ್ಯ ಶಾಲಾ ಶಿಕ್ಷಕ. ಪ್ರತಿದಿನ ರಾತ್ರಿ ತನ್ನ ಊರು ಸೋನಬರ್ಸಾಕ್ಕೆ ಹಿಂತಿರುಗುವಾಗ ಆತ ಅದೇ ನಿರ್ಜನ ರಸ್ತೆಯ ಮೂಲಕ ಹೋಗುತ್ತಿದ್ದ. ಅಲ್ಲಿ ಅವನಿಗೆ ಪ್ರತಿಸಾರಿ ಒಬ್ಬ ರಹಸ್ಯಮಯ ವೃದ್ಧನ ದರ್ಶನವಾಗುತ್ತಿತ್ತು. ಕೆಂಪು ಕಣ್ಣುಗಳು ಮತ್ತು ಅರ್ಧ ನಗುವಿನ ಮುಖದ ಆ ವೃದ್ಧನ ಕಣ್ಣುಗಳು ಮತ್ತು ನಗು ಧೀರಜ್ನನ್ನು ಭಯ ಮತ್ತು ಸತ್ಯದ ನಡುವಿನ ಗೊಂದಲದಲ್ಲಿ ತಳ್ಳುತ್ತಿದ್ದವು. ಇದು ಒಂದು ನಿಜವಾದ ಘಟನೆ.
ఏమయ్యా నరేష్, పొద్దున్నే ఎక్కడికి బయలుదేరావు?
ಇದನ್ನು ಕೇಳಿದರೆ ನಿಮ್ಮ ಆತ್ಮವೇ ನಡುಗುತ್ತದೆ.
మాస్టారు, పొలానికి వెళ్తున్నాను.
ಆದರೆ ಕಥೆ ಆರಂಭಿಸುವ ಮೊದಲು ಒಂದು ಚಿಕ್ಕ ವಿನಂತಿ.
మీరు ఎలా ఉన్నారు?
ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೆ ಲೈಕ್ ಕೊಡಿ. ಸ್ನೇಹಿತರೆ, ಹೆಚ್ಚು ಸಮಯ ವ್ಯರ್ಥ ಮಾಡದೆ ಕಥೆಯನ್ನು ಆರಂಭಿಸೋಣ. ಕಥೆ ಆರಂಭ. ನನ್ನ ಹೆಸರು ಧೀರಜ್ ಪಾಂಡೆ. ನಾನು ಉತ್ತರ ಪ್ರದೇಶದ ಬಲಿಯಾ ಜಿಲ್ಲೆಯ ಸೋನಬರ್ಸಾ ಎಂಬ ಚಿಕ್ಕ ಹಳ್ಳಿಯಲ್ಲಿ ವಾಸಿಸುತ್ತೇನೆ. ವೃತ್ತಿಯಲ್ಲಿ ನಾನು ಶಾಲಾ ಶಿಕ್ಷಕ. ಕಳೆದ 8 ವರ್ಷಗಳಿಂದ ನರಸಿಂಹಪುರ ಇಂಟರ್ ಕಾಲೇಜಿನಲ್ಲಿ ಬೋಧನೆ ಮಾಡುತ್ತಿದ್ದೇನೆ. ಪ್ರತಿದಿನ ಬೆಳಿಗ್ಗೆ ಸೈಕಲ್ನಲ್ಲಿ ಶಾಲೆಗೆ ಹೋಗುತ್ತೇನೆ ಮತ್ತು ಸಂಜೆ ಹಿಂತಿರುಗುತ್ತೇನೆ. ನನ್ನ ಮಾರ್ಗ ಹಳ್ಳಿಯ ಹೊರಭಾಗದಿಂದ ಸಾಗುತ್ತದೆ. ಅಲ್ಲಿ ಒಂದು ಹಳೆಯ ಆಲದ ಮರ ಇದೆ. ಜನರು ಅದನ್ನು ಭೂತದ ಮರ ಎಂದೇ ಕರೆಯುತ್ತಾರೆ. ಹಳ್ಳಿಯಲ್ಲಿರುವ ಬಹುತೇಕ ಪ್ರತಿಯೊಬ್ಬರೂ ಆ ಮರದ ಬಗ್ಗೆ ಏನಾದರೂ ಒಂದು ಕಥೆ ಹೇಳುತ್ತಾರೆ. ರಾತ್ರಿ ವೇಳೆ ಅಲ್ಲಿ ಒಬ್ಬ ವೃದ್ಧ ನಿಂತಿರುತ್ತಾನೆ. ಬಿಳಿ ಧೋತಿ, ಬಾಗಿದ ನಡು ಮತ್ತು ಕೈಯಲ್ಲಿ ಒಂದು ಲಾಟೀನು. ಹಲವರು ತಾವೇ ಕಣ್ಣಾರೆ ಕಂಡಿರುವುದಾಗಿ ಹೇಳುತ್ತಾರೆ. ಕೆಲವರು ಅವನು ಮಾತನಾಡುತ್ತಾನೆ ಎಂದರೆ, ಮತ್ತೆ ಕೆಲವರು ಅವನು ಕೇವಲ ನೋಡುತ್ತಾನೆ, ಕಣ್ಣನ್ನು ಮಿಟುಕಿಸುವುದಿಲ್ಲ ಎನ್ನುತ್ತಾರೆ. ಆದರೆ ನನಗೆ ಇಂತಹ ಮಾತುಗಳ ಮೇಲೆ ನಂಬಿಕೆ ಇರಲಿಲ್ಲ. ನಾನು ಯಾವಾಗಲೂ ನಕ್ಕು ಹೇಳುತ್ತಿದ್ದೆ, ಅಯ್ಯೋ, ಇವೆಲ್ಲ ಹಳ್ಳಿಯ ಹರಟೆಗಳು, ಭೂತಪ್ರೇತ ಅಂತ ಏನೂ ಇಲ್ಲ. ಆದರೆ ಆ ಸಂಜೆ ಬೇರೆಯೇ ಆಗಿತ್ತು. ಅಂದು ಚಳಿ ತುಂಬಾ ಹೆಚ್ಚಿತ್ತು. ಡಿಸೆಂಬರ್ ತಿಂಗಳು. ಎಲ್ಲೆಡೆ ದಟ್ಟ ಮಂಜು ಆವರಿಸಿಕೊಂಡಿತ್ತು. ಉಸಿರಾಡಿದರೆ ಬಾಯಿಂದ ಹೊಗೆ ಬರುತ್ತಿತ್ತು. ಗಾಳಿಯಲ್ಲಿ ಒಂದು ವಿಚಿತ್ರವಾದ ತಂಪು ಮತ್ತು ಸ್ಮಶಾನ ಮೌನ. ಎಲ್ಲವೂ ಸ್ತಬ್ಧವಾದಂತಿತ್ತು. ಶಾಲೆಯಲ್ಲಿ ಪೇಪರ್ಗಳ ತಿದ್ದುಪಡಿ ಮಾಡಬೇಕಾದ್ದರಿಂದ ನನಗೆ ಸ್ವಲ್ಪ ತಡವಾಯಿತು. ಹೊರಬಂದಾಗ ಬೆಳಗ್ಗೆ 8:30 ಆಗಿತ್ತು. ಆಕಾಶದಲ್ಲಿ ಅರ್ಧಚಂದ್ರ, ಆದರೆ ಮೋಡಗಳಲ್ಲಿ ಮುಚ್ಚಿಕೊಂಡಿದ್ದ. ರಸ್ತೆಯಲ್ಲಿ ಕೇವಲ ಜಿಂಜಿರಿ, ಕ್ರಿಕೆಟ್ ಕೀಟಗಳ ಶಬ್ದಗಳು ಮತ್ತು ಎಡೆಬಿಡದೆ ನಾಯಿಗಳ ಬೊಗಳುವ ಸದ್ದು. ಸೈಕಲ್ ತುಳಿದು ಹೋಗಲು ಮನಸ್ಸು ಧೈರ್ಯ ಮಾಡುತ್ತಿರಲಿಲ್ಲ. ಇಂದಿಗೂ ನನಗೆ ಆ ರಾತ್ರಿ ಸ್ಪಷ್ಟವಾಗಿ ನೆನಪಿದೆ. ಹಳ್ಳಿಯ ಹೊರಗಿನ ಆ ಆಲದ ಮರ ಮಂಜಿನೊಳಗೆ ಮುಳುಗಿದಂತೆ ದೂರದಿಂದ ಕಾಣುತ್ತಿತ್ತು. ಮರದ ಬೇರುಗಳು ರಸ್ತೆಯವರೆಗೆ ಹರಡಿಕೊಂಡಿದ್ದವು. ನಾನು ಸೈಕಲ್ ನಿಧಾನಗೊಳಿಸಿದೆ. ಹೃದಯದಲ್ಲಿ ಸ್ವಲ್ಪ ಭಯವಿತ್ತು. ಆದರೆ ನನ್ನನ್ನೇ ಸಮಾಧಾನಪಡಿಸಿಕೊಂಡೆ, ಏನೂ ಇಲ್ಲ, ಇವೆಲ್ಲ ವದಂತಿಗಳು ಅಷ್ಟೇ.
ಆದರೆ ಮರದ ಹತ್ತಿರ ಬಂದಂತೆ ಸುತ್ತಮುತ್ತಲಿನ ನಿಶ್ಶಬ್ದತೆ ಇನ್ನಷ್ಟು ಗಾಢವಾಯಿತು. ಗಾಳಿ ನಿಂತಿತ್ತು, ಆದರೂ ಎಲೆಗಳು ಕದಲುತ್ತಿದ್ದವು. ಹಾಗೆ ಯಾರೋ ಅವುಗಳ ಮೇಲೆ ಉಸಿರಾಡುತ್ತಿರುವಂತೆ ಭಾಸವಾಯಿತು. ನಾನು ತಲೆ ತಗ್ಗಿಸಿ ವೇಗವಾಗಿ ಪೆಡಲ್ ತುಳಿಯುತ್ತಿದ್ದೆ. ಅಷ್ಟರಲ್ಲಿ ಸೈಕಲ್ ಲೈಟ್ ಮಿನುಗಿ ನಂದಿತು. ಈಗ ಮುಂದೆ ಏನೂ ಕಾಣುತ್ತಿರಲಿಲ್ಲ. ಸೈಕಲ್ ನಿಲ್ಲಿಸಿ ಜೇಬಿನಿಂದ ಮ್ಯಾಚ್ ಬಾಕ್ಸ್ ತೆಗೆದುಕೊಂಡು ದೀಪ ಹಚ್ಚಲು ಪ್ರಯತ್ನಿಸುತ್ತಿದ್ದೆ. ಅಷ್ಟರಲ್ಲಿ ರಸ್ತೆಯ ಆ ಪಾರ್ಶ್ವದಲ್ಲಿ ಒಂದು ನೆರಳು ಕಾಣಿಸಿತು. ಅದು ನಿಧಾನವಾಗಿ ಹತ್ತಿರ ಬರುತ್ತಿತ್ತು. ಮೊದಲಿಗೆ ನನಗೆ ಅನ್ನಿಸಿತು, ಯಾರಾದರೂ ಪ್ರಯಾಣಿಕನಿರಬಹುದು. ಆದರೆ ಹತ್ತಿರ ಬಂದಂತೆ ನನ್ನ ಮೈಯಲ್ಲಿ ರೋಮಾಂಚನ ಉಂಟಾಯಿತು. ಬಿಳಿ ಧೋತಿ, ಹರಿದ ಅಂಗಿ, ಬಾಗಿದ ನಡು. ಅವನ ಕೂದಲು ಚದುರಿ ಹೋಗಿತ್ತು ಮತ್ತು ಮುಖ ಮಂಜಿನೊಳಗೆ ಮುಚ್ಚಿಕೊಂಡಿತ್ತು. ಅವನ ಕೈಯಲ್ಲಿ ಕೆಂಪು ಬಣ್ಣದ ಯಾವುದೋ ವಸ್ತು ಇತ್ತು, ಬಹುಶಃ ಒಂದು ಲಾಟೀನು. ಅವನು ಮರದ ಕೆಳಗೆ ಬಂದು ನಿಂತ. ಧೀರಜ್. ಆ ಶಬ್ದ ತುಂಬಾ ನಿಧಾನವಾಗಿತ್ತು, ಆದರೆ ಅಷ್ಟೇ ಸ್ಪಷ್ಟವಾಗಿತ್ತು. ಹಾಗೇ ಯಾರೋ ನನ್ನ ಕಿವಿಯ ಬಳಿಯೇ ಗುನುಗಿದಂತೆ. ನಾನು ಅಲ್ಲಿಯೇ ನಿಂತುಬಿಟ್ಟೆ. ಕೈಗಳು ಸೈಕಲ್ ಹ್ಯಾಂಡಲ್ ಮೇಲೆ ಗಟ್ಟಿಯಾಗಿ ಹಿಡಿದಿದ್ದವು. ಹೃದಯ ಎಷ್ಟು ಜೋರಾಗಿ ಬಡಿದುಕೊಳ್ಳುತ್ತಿತ್ತೆಂದರೆ ಎದೆ ಒಡೆದು ಹೋಗುತ್ತದೆ ಅನ್ನಿಸಿತು. ಧೀರಜ್, ಇಂದು ತಡ ಏಕೆ? ಅವನು ಕೇಳಿದ. ನನ್ನ ಬಾಯಿಂದ ಧ್ವನಿಯೇ ಹೊರಬರಲಿಲ್ಲ. ನಾನು ಅವನತ್ತ ನೋಡುತ್ತಿದ್ದೆ. ಮಂಜು ಸ್ವಲ್ಪ ತೆರೆಯಿತು. ಅವನ ಮುಖ ಸ್ಪಷ್ಟವಾಗಿ ಕಾಣಿಸಿತು. ಕಣ್ಣುಗಳು ಕೆಂಪಾಗಿದ್ದವು, ಹಾಗೆ ಕೆಂಡದಂತಿವೆ. ಒಣಕಪ್ಪು ತುಟಿಗಳು, ಮುಖದ ಮೇಲೆ ಆಳವಾದ ಸುಕ್ಕುಗಳು. ವರ್ಷಗಳ ಭಯವೇ ಅವನ ಚರ್ಮದ ಮೇಲೆ ಕೆತ್ತಿದಂತಿತ್ತು. ಅವನಿಗೆ ನನ್ನ ಹೆಸರು ಹೇಗೆ ಗೊತ್ತು? ನಾನು ಅವನನ್ನು ಎಂದೂ ನೋಡಿಲ್ಲವಲ್ಲ. ನಾನು ನಡುಗುತ್ತಾ ಕೇಳಿದೆ, ನೀವು ಯಾರು? ಅವನು ನಕ್ಕ. ಆ ನಗು ಮನುಷ್ಯನದ್ದೇ ಇರಲಿಲ್ಲ. ಅವನ ತುಟಿಗಳು ಅಗಲವಾಗುತ್ತಾ ಹೋದವು, ಆದರೆ ಧ್ವನಿ ಹೊರಬರಲಿಲ್ಲ. ಅವನ ಕಣ್ಣುಗಳ ಬೆಳಕು ನೇರವಾಗಿ ನನ್ನ ಕಣ್ಣುಗಳಲ್ಲಿ ತೂರಿತು. ನೀನು ನನ್ನನ್ನು ಮರೆತಿದ್ದೀಯಾ, ಅವನು ನಿಧಾನವಾಗಿ ಹೇಳಿದ. ಪ್ರತಿದಿನ ಇದೇ ದಾರಿಯಿಂದ ಹೋಗುತ್ತೀಯಾ. ಇಲ್ಲಿಯವರೆಗೂ ಒಂದು ಸಾರಿ ಕೂಡ ನಿಂತು ಮಾತನಾಡಿಲ್ಲ. ನನ್ನ ಕಾಲುಗಳು ನಡುಗುತ್ತಿದ್ದುವು. ನಾನು ಸೈಕಲ್ ಹಿಂದಕ್ಕೆ ಎಳೆದಿದ್ದೆ, ಆದರೆ ಟೈರ್ ಕಲ್ಲಿನಲ್ಲಿ ಸಿಕ್ಕಿಕೊಂಡಿತ್ತು. ಅವನು ಒಂದು ಹೆಜ್ಜೆ ಮುಂದೆ ಇಟ್ಟ. ಆದರೆ ಅವನ ಕಾಲುಗಳು ನೆಲಕ್ಕೆ ತಾಕಿರಲಿಲ್ಲ. ನಾನು ಸ್ಪಷ್ಟವಾಗಿ ನೋಡುತ್ತಿದ್ದೆ. ಅವನ ದೇಹ ಗಾಳಿಯಲ್ಲಿ ತೇಲುತ್ತಿರುವಂತೆ ಇತ್ತು. ನಿಲ್ಲು ಧೀರಜ್, ಏಕೆ ಹೆದರುತ್ತಿದ್ದೀಯಾ? ಅವನು ಹೇಳಿದ. ಆದರೆ ಈ ಬಾರಿ ಅವನ ಧ್ವನಿ ಬದಲಾಗಿತ್ತು. ಅದು ಒಬ್ಬನ ಧ್ವನಿಯಲ್ಲ, ಹಾಗೆ ಇಬ್ಬರು ವ್ಯಕ್ತಿಗಳು ಏಕಕಾಲಕ್ಕೆ ಮಾತನಾಡಿದಂತೆ ಭಾಸವಾಯಿತು. ಒಬ್ಬ ವೃದ್ಧನ ಧ್ವನಿ ಮತ್ತು ಮತ್ತೊಂದೆಡೆ ಆಳವಾದ ಭಯ ಹುಟ್ಟಿಸುವ ಶಬ್ದ. ನಾನು ತಕ್ಷಣ ಸೈಕಲ್ ತಿರುಗಿಸಿ ಸಾಧ್ಯವಾದಷ್ಟು ವೇಗವಾಗಿ ಪೆಡಲ್ ತುಳಿಯಲು ಪ್ರಾರಂಭಿಸಿದೆ. ಹಿಂದೆ ಆ ಕೆಂಪು ಲಾಟಿನಿನ ಬೆಳಕು ಮಿನುಗುತ್ತಿತ್ತು. ನಾನು ಹಿಂದಕ್ಕೆ ನೋಡಲಿಲ್ಲ, ಆದರೆ ಸ್ಪಷ್ಟವಾಗಿ ಅನ್ನಿಸಿತು, ಅವನು ನನ್ನ ಹಿಂದೆ ಬರುತ್ತಿದ್ದಾನೆ.
ಗಾಳಿ ಈಗ ತುಂಬಾ ತಂಪಾಗಿತ್ತು. ಪ್ರತಿ ಉಸಿರು ಹಿಮದಂತೆ ನನ್ನ ಎದೆಗೆ ತಟ್ಟುತ್ತಿತ್ತು. ಕಿವಿಯಲ್ಲಿ ಕೇವಲ ಸೈಕಲ್ ಸರಪಳಿಯ ಸದ್ದು ಮತ್ತು ಆ ವೃದ್ಧನ ನಿಧಾನವಾದ ಗುನುಗು ಮಾತ್ರ ಕೇಳಿಸುತ್ತಿತ್ತು. ನಿಲ್ಲು ಧೀರಜ್, ಮಾತು ಇನ್ನೂ ಮುಗಿದಿಲ್ಲ. ಹಲವಾರು ನಿಮಿಷಗಳ ಕಾಲ ನಾನು ಅಷ್ಟೇ ವೇಗದಲ್ಲಿ ಓಡುತ್ತಿದ್ದೆ. ಹಳ್ಳಿಯ ಮೊದಲ ದೀಪ ಕಾಣುವವರೆಗೂ ಹಿಂದಕ್ಕೆ ನೋಡಲಿಲ್ಲ. ಮನೆ ತಲುಪಿದಾಗ ಅಮ್ಮ ಬಾಗಿಲ ಬಳಿ ನಿಂತಿದ್ದರು. ಎಲ್ಲಿದ್ದೆ ಧೀರಜ್? ರಾತ್ರಿ 9 ಆಯಿತು. ನನಗೆ ಏನೂ ಹೇಳಲು ಸಾಧ್ಯವಾಗಲಿಲ್ಲ. ಕೇವಲ ಸುಳ್ಳು ಹೇಳಿದೆ. ಸೈಕಲ್ ಟೈರ್ ಪಂಕ್ಚರ್ ಆಯಿತು. ಆ ಸುಳ್ಳು ಹೇಳುವಾಗ ನನ್ನ ಗಂಟಲು ಒಣಗಿತ್ತು. ಆ ರಾತ್ರಿ ನನಗೆ ನಿದ್ರೆ ಬರಲಿಲ್ಲ. ಪ್ರತಿ ಬಾರಿ ಕಣ್ಣು ಮುಚ್ಚಿದಾಗ ಅದೇ ಮುಖ ನನ್ನ ಮುಂದೆ ಬರುತ್ತಿತ್ತು. ಬಿಳಿ ಧೋತಿ, ಹರಿದ ಅಂಗಿ ಮತ್ತು ಆ ಕೆಂಪು ಕಣ್ಣುಗಳು. ಅವನ ಧ್ವನಿ ಇನ್ನೂ ಕಿವಿಯಲ್ಲಿ ಗುನುಗುತ್ತಿದ್ದಂತೆ ಇತ್ತು. ಬೆಳಿಗ್ಗೆ ಎದ್ದು ಇವೆಲ್ಲ ಕೇವಲ ಕನಸೇ ಇರಬಹುದು ಎಂದು ಮನಸ್ಸನ್ನು ಸಮಾಧಾನಪಡಿಸಿಕೊಂಡೆ. ಆದರೆ ಸೈಕಲ್ ತೆಗೆದುಕೊಳ್ಳಲು ಹೋದಾಗ ನೋಡಿದೆ, ನೆಲದ ಮಣ್ಣಿನ ಮೇಲೆ ಒಬ್ಬನ ಒದ್ದೆಯಾದ ಪಾದದ ಗುರುತುಗಳು ಇವೆ. ದೊಡ್ಡ ಪಾದದ ಗುರುತುಗಳು, ಚಪ್ಪಲಿ ಇಲ್ಲದೆ. ಮತ್ತು ಆ ಗುರುತುಗಳು ಬಂದು ಆಲದ ಮರದ ದಿಕ್ಕಿನಲ್ಲಿ ನಿಂತಿದ್ದವು. ಆ ದಿನ ಶಾಲೆಯಲ್ಲಿ ನನ್ನ ಮನಸ್ಸು ಪಾಠದ ಕಡೆಗೆ ಇರಲಿಲ್ಲ. ಮಕ್ಕಳ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತಿದ್ದಾಗಲೂ ಮತ್ತೆ ಮತ್ತೆ ಅದೇ ಮುಖ ನೆನಪಾಗುತ್ತಿತ್ತು. ಮಧ್ಯಾಹ್ನ ಸ್ಟಾಫ್ ರೂಂನಲ್ಲಿ ಕುಳಿತಿದ್ದಾಗ ಸಹೋದ್ಯೋಗಿ ಮಿಶ್ರಾಜಿ ಅವರನ್ನು ಕೇಳಿದೆ. ಮಿಶ್ರಾಜಿ, ಆ ಆಲದ ಮರದ ಹತ್ತಿರ ಯಾರಾದರೂ ವೃದ್ಧರು ವಾಸ ಮಾಡುತ್ತಾರೆಯೇ? ಅವರು ಕ್ಷಣಕಾಲ ಮೌನವಾದರು. ನಂತರ ನಿಧಾನವಾಗಿ ಕೇಳಿದರು, ನೀನು ಏನಾದರೂ ನೋಡಿದಿಯಾ? ನಾನು ಕಣ್ಣು ತಗ್ಗಿಸಿದೆ. ಹೌದು, ಯಾರೋ ಇದ್ದಂತೆ ಅನಿಸಿತು. ಅವರು ಆಳವಾಗಿ ಉಸಿರೆಳೆದರು. ಧೀರಜ್, ಅವನು ಮನುಷ್ಯನಲ್ಲ. ಹಲವಾರು ವರ್ಷಗಳ ಹಿಂದೆ ಅಲ್ಲಿಯೇ ಮಾಸ್ಟರ್ ರಾಮಸ್ವರೂಪ ಪಾಂಡೆ ಎಂಬ ಶಿಕ್ಷಕನ ಅಪಘಾತದಲ್ಲಿ ಸಾವು ಆಯಿತು. ಹೇಳುತ್ತಾರೆ, ಅವರ ಆತ್ಮ ಈಗಲೂ ಆ ಮರದ ಕೆಳಗೆ ತಿರುಗಾಡುತ್ತೆ. ಅವರು ಪ್ರತಿಯೊಬ್ಬ ಶಿಕ್ಷಕನನ್ನೂ ಭೇಟಿಯಾಗುತ್ತಾರೆ, ತಮ್ಮಂತವರನ್ನೇ. ನನ್ನ ಹೃದಯ ಜೋರಾಗಿ ತಡಕಾಡಿತು. ಮಿಶ್ರಾಜಿ ಕೇಳಿದರು, ನಿನ್ನ ಹೆಸರು ಪಾಂಡೆ ಅಲ್ಲವೇ? ನಾನು ತಲೆ ಅಡಗಿಸಿದೆ. ಅವರು ಗಂಭೀರವಾಗಿ ಹೇಳಿದರು, ಹಾಗಾದರೆ ಎಚ್ಚರಿಕೆಯಿಂದಿರು ಧೀರಜ್. ಅವನು ನಿನ್ನನ್ನು ಈಗ ಗುರುತಿಸಿಕೊಂಡಿದ್ದಾನೆ. ಮುಂದಿನ ದಿನ ಶಾಲೆಯಿಂದ ಮನೆಗೆ ಬರುತ್ತಿದ್ದಾಗ ಮನಸ್ಸು ತುಂಬಾ ಭಾರವಾಗಿತ್ತು. ಮೊದಲ ಭೇಟಿಯ ನೆನಪು ಇನ್ನೂ ತಾಜಾ ಇತ್ತು. ಹೃದಯ ವೇಗವಾಗಿ ಬಡಿದುಕೊಳ್ಳುತ್ತಿತ್ತು, ಕೈಕಾಲುಗಳು ನಡುಗುತ್ತಿದ್ದವು. ಆದರೂ ಮನಸ್ಸಿನಲ್ಲಿ ಹೇಳಿಕೊಂಡೆ, ಇಂದು ಏನೂ ಆಗಲ್ಲ, ನಿನ್ನೆ ಆಗಿದ್ದು ಕೇವಲ ಚಳಿ ಮತ್ತು ದಣಿವಿನ ಪರಿಣಾಮ. ಆದರೆ ಹಳ್ಳಿಯ ಹೊರಗಿನ ಆಲದ ಮರದ ಹತ್ತಿರ ಬಂದಾಗ ನಿನ್ನೆಯ ಸತ್ಯ ಮತ್ತೆ ಕಣ್ಣು ಮುಂದೆ ಮೂಡಿತು. ಅವನು ಅಲ್ಲಿ ನಿಂತಿದ್ದ ಬಿಳಿಧೋತಿ, ಹರಿದ ಅಂಗಿ, ಬಾಗಿದ ನಡು. ಅವನ ಕೆಂಪು ಕಣ್ಣುಗಳು ಮಂಜಿನಲ್ಲಿ ಮಿನುಗುತ್ತಿದ್ದವು. ಅವನು ನಿಧಾನವಾಗಿ ಹೇಳಿದ, ನಿಲ್ಲು, ಜೊತೆ ಬರಬೇಕಾಗಿದೆ.
ನಾನು ಬೆಚ್ಚಿಬಿದ್ದೆ. ಅವನ ಧ್ವನಿಯಲ್ಲಿ ಒಂದು ವಿಚಿತ್ರವಾದ ಆತ್ಮೀಯತೆ ಮತ್ತು ಆದೇಶ ಎರಡೂ ಏಕಕಾಲಕ್ಕೆ ಕೇಳಿಸಿತು. ನಾನು ಸೈಕಲ್ನಿಂದ ಇಳಿದಿದ್ದೆ, ಆದರೆ ಕಾಲುಗಳು ನಡುಗುತ್ತಿದ್ದವು. ಮನಸ್ಸು ಹೇಳುತ್ತಿತ್ತು, ಓಡು ಧೀರಜ್. ಆದರೆ ಯಾವುದೋ ಅದೃಶ್ಯ ಶಕ್ತಿ ನನ್ನನ್ನು ಅಲ್ಲಿ ನಿಲ್ಲಿಸಿತ್ತು. ಸೈಕಲ್ ಸರಪಳಿ ಹಠಾತ್ತನೆ ಬಿತ್ತು. ನಾನು ಕೆಳಗೆ ಬಾಗಿ ಅದನ್ನು ಸರಿಪಡಿಸುತ್ತಿದ್ದೆ. ಹಿಂದಕ್ಕೆ ನೋಡಿದೆ. ಅವನು ಅಲ್ಲಿರಲಿಲ್ಲ. ಆದರೆ ತಲೆ ಎತ್ತುತ್ತಿದ್ದಂತೆ ಅವನ ನೆರಳು ನೇರವಾಗಿ ನನ್ನ ಹಿಂದೆಯೇ ನಿಂತಿತ್ತು. ಹೆಜ್ಜೆಯ ಶಬ್ದವೂ ಇರಲಿಲ್ಲ. ಆದರೆ ಅವನು ಅಲ್ಲಿ ಇದ್ದ. ನಾನು ಸೈಕಲ್ ಹ್ಯಾಂಡಲ್ ಬಿಗಿಯಾಗಿ ಹಿಡಿದುಕೊಂಡು ಮನಸ್ಸಿನಲ್ಲಿ ಹೇಳಿಕೊಂಡೆ, ಓಡು ಧೀರಜ್, ಇದು ಮನುಷ್ಯನಲ್ಲ. ಅಷ್ಟರಲ್ಲಿ ಪೆಡಲ್ ತುಳಿಯುತ್ತಿದ್ದಂತೆ ಗಾಳಿ ಬಿರುಗಾಳಿಯಂತೆ ಎದ್ದಿತು. ಮರದ ಎಲೆಗಳು ಸಡಗರದಿಂದ ಹಾರಿ ರಸ್ತೆಯವರೆಗೆ ತಲುಪಿದವು. ಹಾಗೆ ಅರಣ್ಯದ ಪ್ರತಿಯೊಂದು ಕಣ್ಣೂ ನನ್ನನ್ನೇ ನೋಡುವಂತೆ ಇತ್ತು. ರಸ್ತೆ ಸಂಪೂರ್ಣ ಖಾಲಿಯಾಗಿತ್ತು. ದೂರದೂರವರೆಗೂ ಯಾವುದೇ ದೀಪ ಇರಲಿಲ್ಲ. ಕೇವಲ ಚಂದ್ರನ ಮಂಜಿನ ಬೆಳಕು ಮತ್ತು ಆ ವೃದ್ಧನ ಕಣ್ಣುಗಳ ಕೆಂಪು ಕಿರಣ. ಅವನ ಹೆಜ್ಜೆಗಳು ನನ್ನ ಹೆಜ್ಜೆಯೊಂದಿಗೆ ನಡೆಯುತ್ತಿದ್ದವು. ಆದರೆ ನಾನು ಹಿಂದಕ್ಕೆ ನೋಡಲು ಹೆದರಿದ್ದೆ. ಅವನು ನೆಲದಲ್ಲಿ ನಡೆಯುತ್ತಿದ್ದಾನೋ ಅಥವಾ ಗಾಳಿಯಲ್ಲಿ ತೇಲುತ್ತಿದ್ದಾನೋ? ನಾನು ಸೈಕಲ್ ವೇಗ ಹೆಚ್ಚಿಸಿದೆ. ಆದರೆ ಪೆಡಲ್ ತುಳಿಯುತ್ತಿದ್ದಂತೆಯೇ ಸೈಕಲ್ ಸೀಟ್ ಹಠಾತ್ತನೆ ಕುಸಿಯಿತು. ನಾನು ಬಿದ್ದೇ ಹೋಗುತ್ತಿದ್ದೆ. ಅಷ್ಟರಲ್ಲಿ ಅವನು ಕೈ ಚಾಚಿದ. ಅವನ ಧ್ವನಿ ಈಗ ಗಂಭೀರವಾಗಿತ್ತು. ಆದರೆ ಯಾವುದೋ ವಿಚಿತ್ರವಾದ ಮೃದುತ್ವವೂ ಅದರಲ್ಲಿತ್ತು. ಹೆದರಬೇಡ, ಕೇವಲ ಜೊತೆ ಬಾ. ನಾನು ಸಂಪೂರ್ಣ ಶಕ್ತಿಯಿಂದ ಸೈಕಲ್ ತುಳಿದು ಓಡಲು ಪ್ರಯತ್ನಿಸಿದೆ. ಹೌದು, ಪ್ರಯತ್ನಿಸಿದೆ. ಆದರೆ ನೆಲದಲ್ಲಿ ಕಾಲಿಟ್ಟ ಕ್ಷಣದಲ್ಲಿ ಮಣ್ಣು ತಂಪಾಗಿಯೂ ಜೊತೆಗೆ ಒದ್ದೆಯಾಗಿಯೂ ಅನ್ನಿಸಿತು. ಹಿಂದಿನಿಂದ ಅದೇ ಧ್ವನಿ ಮತ್ತೆ ಮೊಳಗಿತು, ಧೀರಜ್, ನಿಧಾನವಾಗಿ ಬಾ. ನನ್ನ ಮನಸ್ಸಿನ ತಾಳ್ಮೆ ಕಳೆದುಹೋಯಿತು. ಇದು ಸಾಮಾನ್ಯ ಮನುಷ್ಯನ ಶಕ್ತಿಯಲ್ಲ. ಭಯ, ಮೌನ ಮತ್ತು ಆ ವೃದ್ಧನ ಅಸ್ತಿತ್ವ ಇವೆಲ್ಲವೂ ಸೇರಿ ನನ್ನ ದೇಹವನ್ನೇ ಬಂಧಿಸಿದ್ದವು. ಕಿವಿಯಲ್ಲಿ ಕೇವಲ ಅವನ ಗುನುಗು ಮತ್ತು ಕಣ್ಣು ಮುಂದೆ ಕತ್ತಲೆ. ನಾನು ಕೆಲ ಹೆಜ್ಜೆಗಳು ಓಡಿದ್ದೆ. ಅಷ್ಟರಲ್ಲಿ ಹಠಾತ್ತನೆ ಮುಂದೆ ಹಳ್ಳಿಯ ಮೊದಲ ಮನೆಯ ಬೆಳಕು ಕಾಣಿಸಿತು. ಅದನ್ನೇ ನೋಡುತ್ತಿದ್ದಂತೆ ಮರದ ಹತ್ತಿರದ ಆ ಲಾಟಿನಿನ ಬೆಳಕು ಅಳಿದುಹೋಯಿತು. ನಾನು ನಿಂತು ಆಳವಾಗಿ ಉಸಿರೆಳೆದಿದ್ದೆ. ಆದರೆ ಎದುರಿಗೆ ನೋಡಿದಾಗ ಅವನು ಇನ್ನೂ ಮರದ ಹತ್ತಿರ ನಿಂತಿದ್ದ. ಈ ಬಾರಿ ಅವನು ಹೇಳಿದ, ಇಂದು ನಿನಗೆ ಅರ್ಥ ಆಗಬೇಕು. ನಾನು ಕೇವಲ ಹೆದರಿಸಲು ಬಂದಿಲ್ಲ. ನಿನಗೆ ತೋರಿಸಬೇಕಿದೆ ಆ ರಾತ್ರಿ ಏನಾಯಿತು ಎಂದು. ನನ್ನ ಕೈಗಳು ನಡುಗುತ್ತಿದ್ದವು, ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ನಾನು ಕೇಳಿದೆ, ನೀವು ಏನು ತೋರಿಸಬೇಕೆಂದುಕೊಳ್ಳುತ್ತಿದ್ದೀರಿ? ಅವನು ನಕ್ಕ. ಆದರೆ ಆ ನಗುವಿನಲ್ಲಿ ಮಾನವೀಯತೆ ಇರಲಿಲ್ಲ. ಹೋಗೋಣ ಧೀರಜ್, ಹಿಂದಕ್ಕೆ ನೋಡಬೇಡ. ನಾನು ಸೈಕಲ್ ಹಿಡಿದು ಪೆಡಲ್ ತುಳಿದಿದ್ದೆ. ಆದರೆ ಸೈಕಲ್ ಹಠಾತ್ತನೆ ನಿಂತಿತು. ಪೆಡಲ್ ತಿರುಗುತ್ತಿರಲಿಲ್ಲ.
ಜಗ್ಗಾಡುತ್ತಾ ಬಿದ್ದು ಎದ್ದೆ. ಮುಂದೆ ನೋಡಿದಾಗ ಅವನು ನೇರವಾಗಿ ನನ್ನ ಮುಂದೆ ನಿಂತಿದ್ದ. ಈ ಬಾರಿ ಅವನ ಕೈಯಲ್ಲಿ ಲಾಟಿನೂ ಇರಲಿಲ್ಲ. ಆದರೆ ಅವನ ಕಣ್ಣುಗಳ ಬೆಳಕು ಅಷ್ಟು ತೀವ್ರವಾಗಿತ್ತು, ನೇರವಾಗಿ ನೋಡಲು ಸಹ ಭಯವಾಯಿತು. ಹೆದರಬೇಡ, ಅವನು ಹೇಳಿದ. ಆದರೆ ಶಬ್ದಗಳಲ್ಲಿ ಇನ್ನೂ ಗಂಭೀರ ಎಚ್ಚರಿಕೆಯಿತ್ತು. ಅನುಭವಿಸು. ನಾನು ನೋಡಿದ್ದನ್ನೇ ನೀನು ಕಾಣುವೆ. ನಾನು ಸೈಕಲ್ ಮತ್ತೆ ತುಳಿದು ಪೆಡಲ್ ಹೊಡೆದಿದ್ದೆ. ಹಿಂದಕ್ಕೆ ನೋಡಿದಾಗ ಅವನ ಮುಖ ಈಗ ಇನ್ನೂ ಹತ್ತಿರವಾಗಿತ್ತು. ನಾನು ಸ್ಪಷ್ಟವಾಗಿ ನೋಡುತ್ತಿದ್ದೆ. ಅವನ ತುಟಿಗಳು ಹರಿದಿದ್ದುವು, ಮುಖದ ಮೇಲೆ ಆಳವಾದ ಸುಕ್ಕುಗಳು ಮತ್ತು ಕಣ್ಣುಗಳಲ್ಲಿ ಯಾವುದೋ ಕಿರಣ. ರಸ್ತೆಯ ಮಧ್ಯದಲ್ಲಿ ಬಂದು ನಿಂತಾಗ ಎಲ್ಲವೂ ಬದಲಾಗಿತ್ತು. ಮರ ಅದೇ ಇದ್ದರೂ ಅದರ ಸುತ್ತಲಿನ ಗಾಳಿ ಘನವಾಗಿ ಹಿಮದಂತೆ ತಂಪಾಗಿತ್ತು. ನಾನು ವೇಗವಾಗಿ ಪೆಡಲ್ ತುಳಿಯುತ್ತಿದ್ದೆ, ಆದರೆ ಪ್ರತಿಯೊಂದು ಹೆಜ್ಜೆಯಲ್ಲೂ ಅನ್ನಿಸುತ್ತಿತ್ತು, ಅವನು ನನ್ನ ಹತ್ತಿರ ಬರುತ್ತಿದ್ದಾನೆ. ಸೈಕಲ್ ಮತ್ತೆ ಜಾಮ್ ಆಯಿತು. ಪೆಡಲ್ ತಿರುಗುತ್ತಿರಲಿಲ್ಲ. ನಾನು ಜೋರಾಗಿ ಒತ್ತಿದರೂ ಪ್ರಯೋಜನವಾಗಲಿಲ್ಲ. ಹಿಂದಿರುಗಿ ನೋಡಿದರೆ ಆ ವೃದ್ಧನೂ ಈಗ ನನ್ನ ಹತ್ತಿರದಲ್ಲೇ ನಿಂತಿದ್ದ. ಕೈ ಚಾಚಿ ನಿಂತಿದ್ದ. ಅವನ ಕೆಂಪು ಕಣ್ಣುಗಳು ನನ್ನ ಒಳಗಿನವರೆಗೂ ತೂರಿ ನೋಡುವಂತೆ ಭಾಸವಾಯಿತು. ಭಯದಿಂದ ನಾನು ಸೈಕಲ್ ಬಿಟ್ಟು ಓಡಿದೆ. ಗ್ರಾಮದ ಕಡೆಗೆ ಓಡುತ್ತಾ ನನ್ನ ಉಸಿರು ನಿಂತಂತಾಯಿತು. ಪಾದದ ಕೆಳಗೆ ಮಣ್ಣು ತಂಪಾಗಿತ್ತು, ತೇವವಾಗಿತ್ತು. ಹಾಗೆ ಅನ್ನಿಸಿತು, ಯಾವುದೋ ಅತೃಪ್ತ ಶಕ್ತಿ ನನ್ನನ್ನು ಹಿಡಿಯಲು ಪ್ರಯತ್ನಿಸುತ್ತಿದೆ. ಗ್ರಾಮ ತಲುಪಿ ಮನೆ ಮುಂದೆ ನಿಂತು ಹಿಂದಿರುಗಿ ನೋಡಿದೆ. ಆ ಮರ ಮತ್ತು ಅದರ ಕೆಳಗೆ ನಿಂತಿದ್ದ ವೃದ್ಧ ಕಾಣೆಯಾಗಿದ್ದ. ಆದರೆ ಕಿವಿಯಲ್ಲಿ ಅವನ ಧ್ವನಿ ಇನ್ನೂ ಕೇಳಿಸುತ್ತಿತ್ತು. ನಾಳೆ ಮತ್ತೆ ಭೇಟಿಯಾಗೋಣ ಧೀರಜ್, ಮಾತು ಮುಗಿಸಬೇಕಾಗಿದೆ. ಮನೆಗೆ ಹೋದಾಗ ಅಮ್ಮ ಕೇಳಿದರು, ಎಲ್ಲಿದ್ದೆ? ಇಷ್ಟು ರಾತ್ರಿ ಏಕೆ ತಡವಾಯಿತು? ನಾನು ಏನೂ ಹೇಳಲಿಲ್ಲ. ನೇರವಾಗಿ ಕೊಠಡಿಗೆ ಹೋಗಿ ಬಾಗಿಲು ಹಾಕಿದೆ. ಆ ರಾತ್ರಿ ನನಗೆ ನಿದ್ರೆಯೇ ಬರಲಿಲ್ಲ. ಕಣ್ಣು ಮುಚ್ಚಿದ ತಕ್ಷಣವೇ ಅದೇ ಮುಖ, ಹರಿದ ಅಂಗಿ, ಬಿಳಿ ಧೋತಿ, ಬಾಗಿದ ಬೆನ್ನು, ಕೆಂಪು ಕಣ್ಣುಗಳು. ನಾನು ಯೋಚಿಸುತ್ತಲೇ ಇದ್ದೆ, ನಾಳೆ ಆ ದಾರಿಯಲ್ಲಿ ಮತ್ತೆ ಹೋಗಬೇಕೇ ಅಥವಾ ಬೇಡವೇ? ಭಯ, ನಿಶ್ಶಬ್ದತೆ ಮತ್ತು ಆ ವೃದ್ಧನ ಪ್ರತ್ಯಕ್ಷತೆಯ ಭಾವನೆ ನನ್ನ ಮನಸ್ಸಿನಲ್ಲಿ ಮನೆ ಮಾಡಿಕೊಂಡಿತ್ತು. ಮರುದಿನ ಬೆಳಕಾಗುತ್ತಿದ್ದಂತೆ ನಾನು ಶಾಲೆಯಿಂದ ಹಿಂದಿರುಗುತ್ತಿದ್ದೆ. ಆದರೆ ನಿನ್ನೆ ರಾತ್ರಿ ನಡೆದದ್ದೆಲ್ಲ ಇನ್ನೂ ನನ್ನ ಮನಸ್ಸಿನಲ್ಲಿ ಸದ್ದು ಮಾಡುತ್ತಿತ್ತು. ನಿದ್ದೆಯಲ್ಲೂ ಅವನ ಚಿತ್ರ, ಅವನ ಕಣ್ಣುಗಳು ನನ್ನ ಮುಂದೆ ತೇಲಾಡುತ್ತಿದ್ದವು. ಸೈಕಲ್ ಗಂಟೆ ಒತ್ತುತ್ತಾ ನನ್ನ ಊರಾದ ಸೋನಬರ್ಸಾದ ಬೀದಿಗಳಲ್ಲಿ ನುಗ್ಗಿದೆ. ಆದರೆ ಹೃದಯದ ಒಳಗೆ ಏನೋ ನಿಲ್ಲಿಸುತ್ತಿತ್ತು, ಒಂದು ಅಜ್ಞಾತ ಭಯ ಮತ್ತು ಕುತೂಹಲದ ಮಿಶ್ರಣ. ಮನೆಗೆ ಬಂದು ಯೋಚಿಸಿದೆ, ಯಾರೊಂದಿಗಾದರೂ ಮಾತನಾಡಬೇಕು. ಶಾಲೆಯ ಸಹೋದ್ಯೋಗಿಗಳಿಗೆ ಹೇಳಿದರೆ ಅವರು ನಗುವರೋ ಅಥವಾ ಇದು ಹಳ್ಳಿಯ ಗಾಸಿಪ್ ಅಂತ ಹೇಳುವರೋ? ನಂತರ ನನಗೆ ನೆನಪಾಯಿತು, ಲಲ್ಲನ್ ಇದ್ದಾನೆ. ನನ್ನ ಬಾಲ್ಯದ ಸ್ನೇಹಿತ, ಹಳೆಯ ಕಥೆಗಳಲ್ಲಿ ಆಸಕ್ತಿ ಇರುವವನು. ಸಂಜೆ ಅವನ ಮನೆಗೆ ಹೋದೆ. ಅವನು ಚಹಾ ಮಾಡುತ್ತಾ ಕೇಳಿದ, ಧೀರಜ್, ಏನಾಯಿತು? ಇತ್ತೀಚೆಗೆ ಚಿಂತಿತನಾಗಿ ಕಾಣುತ್ತಿದ್ದೀಯಾ?
ನಾನು ನಿಧಾನವಾಗಿ ಅವನ ಕಣ್ಣುಗಳಲ್ಲಿ ನೋಡಿದೆ ಮತ್ತು ನಿನ್ನೆ ನಡೆದದ್ದೆಲ್ಲ ಹೇಳಿದೆ. ಅವನು ಮೌನವಾಗಿದ್ದ. ನಂತರ ಚಹಾ ಕುಡಿಯುತ್ತಾ ಹೇಳಿದ, ನಿನಗೆ ಗೊತ್ತಾ ಧೀರಜ್, 50 ವರ್ಷಗಳ ಹಿಂದೆ ಇದೇ ಆಲದ ಮರದ ಹತ್ತಿರ ಒಬ್ಬ ಗುರು ಸತ್ತು ಹೋದರು. ನಾನು ತಲೆ ಅಲ್ಲಾಡಿಸಿದೆ. ಹೃದಯದೊಳಗೆ ಶೀತಲಲಹರಿ ಓಡಿತು. ಅದೇ ವೃದ್ಧನ? ನನ್ನ ಧ್ವನಿ ನಡುಗುತ್ತಿತ್ತು. ಲಲ್ಲನ್ ಗಂಭೀರವಾಗಿ ಹೇಳಿದ, ಹೌದು. ಅವನ ಹೆಸರು ಕೂಡ ರಾಮಸ್ವರೂಪ ಪಾಂಡೆ. ಅದೇ ಇಂಟರ್ ಕಾಲೇಜಿನಲ್ಲಿ ಶಿಕ್ಷಕರಾಗಿದ್ದರು. ಚಳಿಯ ರಾತ್ರಿ ಮನೆಗೆ ಮರಳುವಾಗ ಅಪಘಾತವಾಯಿತು. ಮರದ ಬೇರುಗಳಲ್ಲಿ ಕಾಲು ಸಿಕ್ಕಿಬಿದ್ದು ಅಲ್ಲಿಯೇ ತಕ್ಷಣ ಸತ್ತು ಹೋದರು. ನನ್ನ ಉಸಿರು ನಿಂತಂತಾಯಿತು. ಹೃದಯ ಗಟ್ಟಿಯಾಗಿ ಬಡಿದುಕೊಳ್ಳಲು ಶುರುವಾಯಿತು. ಅದೇ ಆತ್ಮನ? ಅಂದರೆ ನಾನು ಕಂಡದ್ದು ಅವನೇನಾ? ಲಲ್ಲನ್ ಚಹಾ ಕಪ್ಪಿಟ್ಟು ನಿಧಾನವಾಗಿ ಹೇಳಿದ, ಗ್ರಾಮದವರು ಹೇಳುತ್ತಾರೆ, ಅವನ ಆತ್ಮ ಇಂದಿಗೂ ಆ ಮರದ ಕೆಳಗೆ ಅಲೆದಾಡುತ್ತಿರುತ್ತದೆ. ಕೆಲವರು ಹೇಳುತ್ತಾರೆ ಅವನು ಸಹಾಯ ಮಾಡಲು ಬರುತ್ತಾನೆ, ಕೆಲವರು ಭಯ ಹುಟ್ಟಿಸಲು. ಆದರೆ ಯಾರು ಅವನ ಕಣ್ಣುಗಳಲ್ಲಿ ನೋಡುತ್ತಾರೋ ಅವರಿಗೆ ಕಾಲ ಮತ್ತು ಮರಣ ಒಂದೇ ಆಗಿ ತೋರುತ್ತದೆ. ನಾನು ಕೈಯಿಂದ ಮುಖ ಮುಚ್ಚಿಕೊಂಡೆ. ಕೈಗಳು ನಡುಗುತ್ತಿದ್ದವು. ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳು. ನಿಜವಾಗಿಯೂ ಆತ್ಮ ಇರುತ್ತದೆಯೇ? ಮನುಷ್ಯ ಸತ್ತರೂ ವರ್ಷಗಳವರೆಗೆ ಅದೇ ಸ್ಥಳದಲ್ಲಿ ಉಳಿಯಬಹುದೇ? ಲಲ್ಲನ್ ನನ್ನನ್ನು ಹೊರಗೆ ಕರೆದುಕೊಂಡು ಹೋಗಿ ಮರದತ್ತ ತೋರಿಸಿದ, ಅದು ಮರನೋಡು ಧೀರಜ್. ಅದರ ನೆರಳು ಯಾವತ್ತೂ ಸಾಮಾನ್ಯವಾಗಿರುವುದಿಲ್ಲ. ಜನರು ಹೇಳುತ್ತಾರೆ, ಅವನ ಆತ್ಮ ಕಾಣಿಸುವ ರಾತ್ರಿ ವಿಶಿಷ್ಟವಾಗಿರುತ್ತದೆ. ಮತ್ತು ನೀನು ಅವನನ್ನು ಅದೇ ರಾತ್ರಿ ಕಂಡಿದ್ದೆ. ನನ್ನ ಹೃದಯ ವೇಗವಾಗಿ ಬಡಿದಿತು. ತಣ್ಣನೆಯ ಗಾಳಿ, ಗಾಢ ನಿಶ್ಶಬ್ದತೆ. ಅವನು ನನ್ನ ಹೆಸರನ್ನು ಏಕೆ ಹೇಳಿದ? ನಾನು ಕೇಳಿದೆ. ಲಲ್ಲನ್ ಹೇಳಿದ, ಆತ್ಮ ಎಲ್ಲವನ್ನೂ ಹೇಳಲು ಬರುತ್ತದೆ, ಧೀರಜ್. ಭಯ ಹುಟ್ಟಿಸಲು ಅಲ್ಲ. ಅವನು ನಿನ್ನ ಹೆಸರನ್ನು ಹೇಳಿದ್ದರೆ ನಿನ್ನಿಂದ ಏನಾದರೂ ಹೇಳಿಸಿಕೊಳ್ಳಬೇಕು, ಯಾವುದೋ ಅಪೂರ್ಣ ಕಥೆ ಇರಬಹುದು. ನಿನ್ನ ಹೆಸರು ಅವನ ಹೆಸರಿನಂತೆಯೇ ಇದೆ, ಅವನಿಗೆ ಸಂಬಂಧ ಇರಬಹುದು. ನಾನು ಮೌನವಾಗಿದ್ದೆ. ಒಳಗೆ ಭಯವೂ ಕುತೂಹಲವೂ ತುಂಬಿತ್ತು. ಮನೆಗೆ ಹಿಂದಿರುಗುವಾಗ ಆ ಆಲದ ಮರ ಮತ್ತೆ ಕಣ್ಣಿಗೆ ಬಿತ್ತು. ಗಾಳಿ ತಣ್ಣಗೆ, ದಟ್ಟ ಮಂಜು ಹರಡಿತ್ತು. ನಾನು ತಿಳಿದಿದ್ದೆ, ಮುಂದಿನ ರಾತ್ರಿ ಅವನೊಂದಿಗೆ ನನ್ನ ಮತ್ತೊಂದು ಭೇಟಿ ಖಚಿತ. ರಾತ್ರಿ ಆಯಿತು. ಮನೆಯಲ್ಲಿ ವಿದ್ಯುತ್ ಹೋಗಿತ್ತು. ಅಮ್ಮ ಹೇಳಿದರು, ಬೇಗ ಮಲಗು. ಆದರೆ ನನಗೆ ನಿದ್ರೆ ಬರಲಿಲ್ಲ. ಕಿಟಕಿಯಿಂದ ಹೊರಗೆ ನೋಡುತ್ತಾ ಮರದ ನೆರಳನ್ನು ಗಮನಿಸುತ್ತಿದ್ದೆ. ಅದು ನನಗೆ ಕರೆ ನೀಡುತ್ತಿರುವಂತೆ ಭಾಸವಾಗುತ್ತಿತ್ತು. ನಾನು ಯೋಚಿಸಿದೆ, ಆತ್ಮ ನಿಜವಾಗಿಯೂ ರಾಮಸ್ವರೂಪ ಪಾಂಡೆಯದ್ದೇ ಆಗಿದ್ದರೆ ಅವನು ನನ್ನನ್ನು ಏಕೆ ಆಯ್ಕೆ ಮಾಡಿದ? ಅವನ ಕಥೆಯ ಭಾಗ ನಾನು ಆಗಬೇಕೇ? ಅವನ ಕೊನೆಯ ಮಾತುಗಳನ್ನು ನಾನು ಕೇಳುವೆನಾ? ನಿಶ್ಶಬ್ದತೆ ಗಾಢವಾಯಿತು. ಅಲ್ಲಿ ನಿಂತು ಹೃದಯದ ಬಡಿತದ ನಡುವೆ ನನಗೆ ಅನಿಸಿತು, ಯಾರೋ ಹೊರಗೆ ನಿಂತಿದ್ದಾರೆ.
ನಾನು ಬಾಗಿಲು ತೆರೆಯಲು ಹೋದಾಗ ಪಾದದ ಕೆಳಗಿನ ಮಣ್ಣು ತಣ್ಣಗೆ ತೇವವಾಗಿ ಅನುಭವಕ್ಕೆ ಬಂತು. ಲಲ್ಲನ್ ಹೇಳಿದ ಮಾತು ನೆನಪಾಯಿತು. ಆತ್ಮಭಯ ಹುಟ್ಟಿಸಲು ಅಲ್ಲ, ಏನನ್ನಾದರೂ ಹೇಳಲು ಬರುತ್ತದೆ. ನಾನು ಉಸಿರಾಟ ನಿಲ್ಲಿಸಿ ಹೊರಗೆ ನೋಡಿದೆ. ದೂರದಲ್ಲಿ ಆಲದ ಮರ, ಅದರ ಬೇರುಗಳು, ವಿಚಿತ್ರ ನೆರಳು. ಆಗ ನಾನು ನೋಡಿದೆ, ನಿಧಾನವಾಗಿ ಚಿಗುರಾಡುವ ಬೆಳಕು, ಲಾಟಿನಿನ ಮಂದಕಿರಣ. ಅವನ ದೇಹ, ಬಾಗಿದ ಬೆನ್ನು, ಹರಿದ ಅಂಗಿ, ಕೆಂಪು ಕಣ್ಣುಗಳು. ಅವನು ನಿಧಾನವಾಗಿ ಹೇಳಿದ, ಧೀರಜ್, ಈಗ ಎಲ್ಲವನ್ನೂ ತಿಳಿದುಕೊಳ್ಳಲು ಸಿದ್ಧನಾ? ನಾನು ನಿನಗೆ ತೋರಿಸುತ್ತೇನೆ, ಅನುಭವಿಸಲು ಬಿಡುತ್ತೇನೆ. ನಾನು ಹೆಜ್ಜೆ ಹಿಂದೆ ಹಾಕಿದೆ. ಆದರೆ ಒಳಗಿನಿಂದ ಯಾವುದೋ ಶಕ್ತಿ ನನ್ನನ್ನು ಎಳೆದುಕೊಂಡು ಹೋಗುತ್ತಿತ್ತು. ಭಯ ಮತ್ತು ಕುತೂಹಲದ ಮಿಶ್ರಣ ನನ್ನ ಒಳಗೆ ಉಕ್ಕಿ ಬರುತ್ತಿತ್ತು. ಅದು ಇದೇ ರಾತ್ರಿ ನಾನು ಮೊದಲ ಬಾರಿಗೆ ಅವನ ಕಥೆ ಕೇಳಲಿದ್ದೆ. ಹಾಗೆಯೇ ಇದೇ ರಾತ್ರಿ ನನ್ನ ಭಯ, ಅರ್ಥಮಾಡಿಕೊಳ್ಳುವಿಕೆ ಮತ್ತು ಬದುಕಿನ ದೃಷ್ಟಿ ಎಲ್ಲವನ್ನೂ ಬದಲಿಸಲಿದೆ. ನಾನು ಆಳವಾಗಿ ಉಸಿರೆಳೆದಿದ್ದೆ. ಮನದಲ್ಲಿ ನಿರ್ಧರಿಸಿದ್ದೆ, ಮುಂದಿನ ಬಾರಿ ನಾನು ಓಡುವುದಿಲ್ಲ. ನಾನು ತಿಳಿದುಕೊಳ್ಳಬೇಕು, ಅವನು ಯಾರು, ಹೇಗೆ ಸತ್ತು ಹೋದ ಮತ್ತು ಏಕೆ ಅವನ ಆತ್ಮ ಇಂದಿಗೂ ಆ ಮರದ ಕೆಳಗೆ ಅಲೆದಾಡುತ್ತಿದೆ. ರಾತ್ರಿಯ ನಿಶ್ಶಬ್ದತೆ, ತಣ್ಣನೆಯ ಗಾಳಿ, ಮರದ ನೆರಳು ಮತ್ತು ಆ ವೃದ್ಧನ ಪ್ರತ್ಯಕ್ಷತೆ ಈಗ ನನ್ನ ಮುಂದೆ ಒಂದು ರಹಸ್ಯವಾಗಿ ನಿಂತಿತ್ತು. ನಾನು ಅರಿತುಕೊಂಡಿದ್ದೆ, ಭಯ ಈಗ ನನ್ನ ಭಾಗವಾಗಿದೆ, ಆದರೆ ಅದನ್ನು ಅರಿಯುವ ಧೈರ್ಯವು ನನ್ನೊಳಗೆ ಬೆಳೆಯುತ್ತಿದೆ. ನಾನು ಧೈರ್ಯವನ್ನು ಒಟ್ಟುಗೂಡಿಸಿಕೊಂಡೆ. ಜೋರಾಗಿ ಕೂಗಿ ಕೇಳಿದೆ, ನೀನು ಯಾರು? ಕೆಲಕ್ಷಣಗಳ ಮೌನ. ನಂತರ ನಿಧಾನವಾದ, ಆದರೆ ಆಳವಾದ ಧ್ವನಿ ಕೇಳಿಸಿತು. ನಾನು ನೀನೇ ಧೀರಜ್. ಈಗ ನನ್ನ ಸ್ಥಾನ ನಿನ್ನದು. ನನ್ನ ಕಾಲಿನ ಕೆಳಗಿನ ನೆಲ ನಡುಗಿತು. ರೋಮಾಂಚನ ಉಂಟಾಯಿತು. ಹಿಂದಕ್ಕೆ ಸರಿಯಲಿದ್ದೆ. ಆದರೆ ಆ ಕ್ಷಣದಲ್ಲಿ ನಾನು ಕಂಡದ್ದು ನನಗೆ ನಂಬಲು ಅಸಾಧ್ಯವಾಗಿತ್ತು. ಅವನು ನನ್ನದೇ ರೂಪಕ್ಕೆ ಬದಲಾಗಿದ್ದ. ಅದೇ ಮುಖ, ಅದೇ ಕಪ್ಪು ಕೂದಲು, ಅದೇ ಕೆಂಪು ಕಣ್ಣುಗಳು. ನಾನು ನನ್ನನ್ನೇ ನೋಡುತ್ತಿದ್ದೆ, ಆದರೆ ಅದು ನಾನು ಅಲ್ಲ. ಹೃದಯ ಬಡಿತ ಜೋರಾಯಿತು. ಉಸಿರು ನಿಂತಂತಾಯಿತು. ನಾನು ಚೀರಾಡಿದೆ, ಇದು ಹೇಗೆ ಸಾಧ್ಯ? ಅವನು ನಿಧಾನವಾಗಿ ನನ್ನತ್ತ ನಡೆಯತೊಡಗಿದ. ಅವನ ಮುಖದ ಅಭಿವ್ಯಕ್ತಿ ನನ್ನ ಪ್ರತಿಯೊಂದು ಭಯವನ್ನೂ ಬಯಲಿಗೆಳೆಯುತ್ತಿದ್ದಂತಿತ್ತು. ಹಾಗೆ ಅನ್ನಿಸಿತು, ನನ್ನೊಳಗಿನ ಭಯವೇ ಮೂರ್ತಿವೆತ್ತಂತೆ ನನ್ನ ಮುಂದೆ ನಿಂತಿದೆ. ಮನಸ್ಸು ಕೂಗಿತು, ಇದು ಯಾವುದೋ ಪ್ರೇತಶಕ್ತಿಯ ಆಟವೋ? ನಾನು ಅವನ ಸ್ಥಾನವನ್ನು ತೆಗೆದುಕೊಳ್ಳಬೇಕೇ? ನಾನು ಹಿಂದಕ್ಕೆ ಸರಿಯಲು ಪ್ರಯತ್ನಿಸಿದೆ. ಆದರೆ ಮರದ ಬೇರುಗಳು ನನ್ನ ಎದುರು ದೆವ್ವದ ಬಾಯಿ ಬಿಚ್ಚಿದಂತಿದ್ದವು. ಹವೆಯಲ್ಲಿ ವಿಚಿತ್ರ ವಾಸನೆ, ಹಳೆಯ ಮಣ್ಣು, ಹಾಳಾದ ಎಲೆಗಳು, ಸುಟ್ಟ ಹೊಗೆಯ ಗಂಧ. ಅವನು ನನ್ನದೇ ರೂಪದಲ್ಲಿ ನಿಂತಿದ್ದ. ಅವನ ಕೆಂಪು ಕಣ್ಣುಗಳ ಆಳದಲ್ಲಿ ನನ್ನ ಪೂರ್ಣ ಜೀವನದ ಪ್ರತಿಫಲನ ತೋರಿತು. ನಾನು ಅರಿತುಕೊಂಡೆ, ಹಿಂದಕ್ಕೆ ಹೋಗಲು ಜಾಗವಿಲ್ಲ. ಅವನನ್ನು ಎದುರಿಸಲೇಬೇಕು.
ಸೈಕಲ್ ಹಿಂದಕ್ಕೆ ತಳ್ಳಿ ಧೈರ್ಯವನ್ನು ಕ್ರೋಢೀಕರಿಸಿ ಕೂಗಿದೆ, ಯಾರು ನೀನು? ನನ್ನ ರೂಪದಲ್ಲಿ ಯಾಕೆ ಬಂದೆ? ಅವನು ನಿಧಾನವಾಗಿ ಮುಂದೆ ಬಂದು ಹೇಳಿದ, ಧೀರಜ್, ನೀನೇ ನಾನು ಆಗಿದ್ದೆ. ನನ್ನ ಕಥೆ ಅಪೂರ್ಣವಾಗಿ ಉಳಿಯಿತು. ಮರಣದ ನಂತರ ನಾನು ಅಲೆದಾಡುತ್ತಿದ್ದೇನೆ. ನೀನು ಈಗ ಅದೇ ದಾರಿಯಲ್ಲಿ ನಡೆಯುತ್ತಿದ್ದೀಯೇ, ಅದೇ ಮರದ ಪಕ್ಕದಿಂದ. ಆದ್ದರಿಂದ ನಾನು ಬಂದೆ. ಈಗ ನನ್ನ ಸ್ಥಾನ ನಿನ್ನೊಳಗೆ ಇರಲಿದೆ. ನನ್ನ ದೇಹದೊಳಗೆ ಚಳಿ ಓಡಿತು. ಅವನು ನನ್ನ ಆತ್ಮವನ್ನೇ ತನ್ನಂತಾಗಿ ಮಾಡಲು ಬಯಸುತ್ತಾನೆಯೇ? ನಾನು ಮತ್ತೆಂದಿಗೂ ನಾನಾಗಿರಲಾರನೇ? ಹಿಂದಕ್ಕೆ ಸರಿಯಲು ಪ್ರಯತ್ನಿಸಿದೆ, ಆದರೆ ಕಾಲುಗಳು ನಡುಗುತ್ತಿದ್ದವು. ದೇಹ ಮತ್ತು ಮನಸ್ಸು ದುರ್ಬಲತೆಯಲ್ಲಿ ಸಿಲುಕಿಕೊಂಡವು. ಅಲ್ಲಿ ಒಂದು ಕ್ಷಣದಲ್ಲಿ ಗಾಳಿ ಭೀಕರವಾಗಿ ಬೀಸಿತು. ಮರದ ಎಲೆಗಳು ಶಬ್ದ ಮಾಡುತ್ತಾ ಉದುರಿದವು. ಅವನ ನೆರಳು ಗಾಢ ಕತ್ತಲೆಯಂತೆ ಆಯಿತು. ಅವನು ಕೈಚಾಚಿದ. ಅವನ ಬೆರಳುಗಳು ನನ್ನ ಕೈಗೆ ತಾಗುವಷ್ಟರಲ್ಲಿ ನನ್ನೊಳಗಿನ ಆತ್ಮವೇ ಎರಡು ಭಾಗಗಳಾದಂತೆ ಭಾಸವಾಯಿತು. ದೇಹ ಮತ್ತು ಮನಸ್ಸಿನ ನಡುವೆ ಯುದ್ಧ, ಭಯ ಮತ್ತು ಧೈರ್ಯದ ನಡುವೆ ಹೋರಾಟ. ನಾನು ಪೂರ್ತಿ ಶಕ್ತಿ ಸೇರಿಸಿ ಕೂಗಿದೆ, ನಾನು ನಿನ್ನ ಸ್ಥಾನ ತೆಗೆದುಕೊಳ್ಳುವುದಿಲ್ಲ, ನಾನು ಧೀರಜ್. ಅವನು ನಕ್ಕ. ಆ ನಗುವಿನಲ್ಲಿ ಈಗ ಭಯ ಇರಲಿಲ್ಲ, ಆದರೆ ಶಾಂತಿ ಮತ್ತು ತೃಪ್ತಿಯ ನೆರಳು ಇತ್ತು. ಅವನು ಹೇಳಿದ, ಇದನ್ನೇ ನೋಡಬೇಕಾಗಿತ್ತು. ನೀನು ಸಿದ್ಧನೋ ಇಲ್ಲವೋ ಎಂದು ತಿಳಿಯಬೇಕಾಗಿತ್ತು. ನೀನು ಅನುಭವಿಸಿದ ಭಯವೇ ನಿನ್ನ ನಿಜವಾದ ಗುರುತು. ನೀನು ಭಯವನ್ನು ಅರಿತರೆ ನನ್ನಂತಾಗುವುದಿಲ್ಲ. ನನ್ನ ಹೃದಯದಲ್ಲಿ ಹಗುರವಾದ ಶಾಂತಿ ತುಂಬಿತು. ಅವನು ನನ್ನನ್ನು ಪರೀಕ್ಷಿಸುತ್ತಿದ್ದನು ಎಂಬುದು ಅರ್ಥವಾಯಿತು. ಅವನ ಆತ್ಮ ಅಲೆದಾಡುತ್ತಿತ್ತು, ಆದರೆ ಕೇವಲ ಭಯ ಹುಟ್ಟಿಸಲು ಅಲ್ಲ, ನನ್ನ ಧೈರ್ಯ ಮತ್ತು ಆತ್ಮಪರಿಚಯವನ್ನು ತೋರಿಸಲು. ಅವನು ನಿಧಾನವಾಗಿ ಹಿಂದೆ ಸರಿಯತೊಡಗಿದ. ಅವನ ಕೆಂಪು ಕಣ್ಣುಗಳ ಕಿರಣ ನಿಧಾನವಾಗಿ ಕ್ಷೀಣವಾಯಿತು. ಬಾಗಿದ ಬೆನ್ನು ನೇರವಾಯಿತು, ಹರಿದ ಅಂಗಿ ಸ್ವಚ್ಛವಾಯಿತು. ಎಲ್ಲವೂ ನಿಧಾನವಾಗಿ ಸಾಮಾನ್ಯವಾಗತೊಡಗಿತು. ನಾನು ಅಲ್ಲಿ ನಿಂತು ಉಸಿರೆಳೆದಿದ್ದೆ. ಹೃದಯದ ಬಡಿತ ನಿಧಾನವಾಗಿ ಶಾಂತವಾಯಿತು. ಆ ರಾತ್ರಿಯ ನಿಶ್ಶಬ್ದತೆ ಈಗ ಭಯಕರವಾಗಿರಲಿಲ್ಲ, ಆದರೆ ಒಂದು ವಿಚಿತ್ರ ಶಾಂತಿ ತುಂಬಿತ್ತು. ಮರದ ಕೆಳಗೆ ಈಗ ಯಾವುದೇ ನೆರಳು ಇರಲಿಲ್ಲ. ನಾನು ಧೈರ್ಯದಿಂದ ಪಾದ ಮುಂದಿಟ್ಟೆ ಹಳ್ಳಿಯತ್ತ ನಡೆದೆ. ಮನಸ್ಸಿನಲ್ಲಿ ಸ್ವಲ್ಪ ಅಶಾಂತಿ ಇದ್ದರೂ ಅದರ ಜೊತೆಗೆ ಒಂದು ಆಳವಾದ ತೃಪ್ತಿಯೂ ಇತ್ತು. ಆ ರಾತ್ರಿ ನನಗೆ ಪಾಠ ಕಲಿಸಿತು. ಭಯದಿಂದ ಓಡುವುದು ಸುಲಭ, ಆದರೆ ಎದುರಿಸುವುದೇ ನಿಜವಾದ ಧೈರ್ಯ. ಮನೆ ತಲುಪಿದಾಗ ಅಮ್ಮ ಕೇಳಿದರು, ಇಷ್ಟು ತಡವಾಗಿ ಬಂದೆಯಾ? ನಾನು ಏನೂ ಹೇಳದೆ ಕೊಠಡಿಗೆ ಹೋಗಿ ಕಿಟಕಿಯಿಂದ ನೋಡಿದೆ. ಅದೇ ಆಲದ ಮರ ಈಗಲೂ ಅಲ್ಲಿ ನಿಂತಿತ್ತು. ಆದರೆ ನನ್ನ ಕಣ್ಣಲ್ಲಿ ಅದು ಭಯವಲ್ಲ, ಒಂದು ರಹಸ್ಯವಾಗಿ ಕಾಣಿಸಿತು. ಆ ರಾತ್ರಿ ನಿದ್ರೆಯಲ್ಲಿಯೂ ಅವನ ಮುಖ ಕಂಡೆ, ಆದರೆ ಈ ಬಾರಿ ಭಯವಿಲ್ಲ. ಅವನ ಕಣ್ಣುಗಳಲ್ಲಿ ಆಳವಾದ ಶಾಂತಿ ಮತ್ತು ಅರ್ಥವಿತ್ತು. ಮನಸ್ಸಿನಲ್ಲಿ ಅರಿವು ಮೂಡಿತು, ಭಯದ ಹಿಂದೆ ಯಾವತ್ತೂ ಒಂದು ಕಾರಣ ಇರುತ್ತದೆ. ಬೆಳಿಗ್ಗೆ ಎದ್ದಾಗ ಮನಸ್ಸು ಹಿಂದಿನಂತಿರಲಿಲ್ಲ. ಆ ರಾತ್ರಿ ಆ ಮುಖಾಮುಖಿಯು ನನ್ನನ್ನು ಬದಲಿಸಿತ್ತು. ನಾನು ಅರಿತಿದ್ದೆ, ಭಯ ಕೇವಲ ಶತ್ರುವಲ್ಲ, ಅದು ಒಂದು ಎಚ್ಚರಿಕೆ ಮತ್ತು ಪಾಠ.
ಶಾಲೆಗೆ ಹೋಗುವಾಗ ಗಾಳಿ ಇನ್ನೂ ತಣ್ಣಗಿತ್ತು. ಮರದ ಎಲೆಗಳು ಕದಲುತ್ತಿದ್ದವು, ಆದರೆ ಈಗ ಎಲ್ಲೆಡೆಯೂ ಶಾಂತಿ. ಯಾವ ಕೆಂಪು ಕಣ್ಣುಗಳೂ ಇಲ್ಲ, ಬಾಗಿದ ಬೆನ್ನೂ ಇಲ್ಲ. ನನಗೇ ಗೊತ್ತಿತ್ತು, ಅವನು ಈಗ ನನ್ನನ್ನು ಭಯಪಡಿಸಲು ಅಲ್ಲ, ಅರಿವು ನೀಡಲು ಬಂದಿದ್ದ. ಆ ದಿನ ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಹೇಳುವಾಗ ಮನಸ್ಸಿನಲ್ಲಿ ಒಂದು ವಿಚಿತ್ರ ಶಾಂತಿ. ಆ ರಾತ್ರಿ ನನ್ನೊಳಗಿನ ಧೈರ್ಯ ಪುನರುತ್ಥಾನಗೊಂಡಿತ್ತು. ಸಂಜೆ ಮನೆಗೆ ಹಿಂತಿರುಗುವಾಗ ಅದೇ ಆಲದ ಮರ ಕಂಡಿತು. ಆದರೆ ಈಗ ಭಯವಿಲ್ಲ, ಕೇವಲ ಗೌರವ ಮತ್ತು ಎಚ್ಚರಿಕೆ. ಅವನು ನನ್ನಿಗೀಗ ಕೇವಲ ಭಯವಲ್ಲ, ಒಂದು ರಹಸ್ಯ, ಒಂದು ಪಾಠ. ಆ ರಾತ್ರಿ ನಂತರ ನಾನು ನಿರ್ಧರಿಸಿದೆ, ಭಯವನ್ನು ಅರ್ಥಮಾಡಿಕೊಳ್ಳುವುದು ಮತ್ತು ಎದುರಿಸುವುದೇ ನಿಜವಾದ ಧೈರ್ಯ. ಆ ಆತ್ಮ ತನ್ನ ಕಥೆಯನ್ನು ಪೂರ್ಣಗೊಳಿಸಿತು ಮತ್ತು ನನಗೆ ನನ್ನ ಪರಿಚಯದ ಮಹತ್ವ ತಿಳಿಸಿತು. ನಾನು ಅರಿತಿದ್ದೇನೆ, ಭಯ ಯಾವತ್ತೂ ಬರುತ್ತದೆ, ಆದರೆ ಅರ್ಥ ಮತ್ತು ಧೈರ್ಯದಿಂದ ಎದುರಿಸಿದರೆ ಅದು ನಮ್ಮನ್ನು ದುರ್ಬಲಗೊಳಿಸುವುದಿಲ್ಲ, ಬಲಿಷ್ಠರನ್ನಾಗಿ ಮಾಡುತ್ತದೆ. ಆ ವೃದ್ಧನ ಎದುರಾಟ ನನ್ನ ಜೀವನದ ಅತ್ಯಂತ ಭಯಾನಕ, ಆದರೆ ಅತ್ಯಂತ ಪಾಠಕರ ರಾತ್ರಿ. 12 ವರ್ಷಗಳು ಕಳೆದಿವೆ. ಸಮಯ ಎಲ್ಲವನ್ನೂ ಬದಲಿಸಿದರೂ ಆ ಆಲದ ಮರ ಮತ್ತು ಅದರ ಕಥೆ ಹಳ್ಳಿಯಲ್ಲಿಯೇ ಜೀವಂತವಾಗಿವೆ. ನಾನು ಈಗ ಸರ್ಕಾರಿ ಶಾಲೆಯ ಶಿಕ್ಷಕನಲ್ಲ, ಒಂದು ಖಾಸಗಿ ಸಂಸ್ಥೆಯಲ್ಲಿ ಪಾಠ ಮಾಡುತ್ತೇನೆ. ಸೈಕಲ್ ಬದಲಿಗೆ ಮೋಟಾರ್ ಸೈಕಲ್ನಲ್ಲಿ ಪ್ರಯಾಣಿಸುತ್ತೇನೆ. ಆದರೆ ನನಗೆ ಗೊತ್ತಿದೆ, ಆ ಹಳೆಯ ದಾರಿಯಲ್ಲಿ ಮತ್ತೆಂದಿಗೂ ಹೋಗುವುದಿಲ್ಲ. ಅದು ನನ್ನ ಜೀವನದ ಭಯಾನಕ ಮತ್ತು ರಹಸ್ಯಭರಿತ ರಾತ್ರಿ ಉಳಿದಿದೆ. ಹಳ್ಳಿಯ ಜನರು ಇಂದಿಗೂ ನನ್ನನ್ನು ನೋಡುತ್ತಾರೆ, ನನ್ನ ಕಥೆ ಕೇಳುತ್ತಾರೆ. ಆದರೆ ಯಾರಿಗೂ ಗೊತ್ತಿಲ್ಲ, ನಾನು ಒಳಗೆ ಯಾವ ಭಯವನ್ನು ಗೆದ್ದಿದ್ದೇನೆ ಎಂದು. ಕೆಲವರು ಕೇಳುತ್ತಾರೆ, ರಾತ್ರಿ ಆ ಮರದ ಬಳಿ ಏಕೆ ಹೋಗುವುದಿಲ್ಲ? ನಾನು ಕೇವಲ ನಗುತ್ತೇನೆ. ಮನಸ್ಸಿನಲ್ಲಿ ಆ ರಾತ್ರಿ ಪುನಃ ಜೀವಂತವಾಗುತ್ತದೆ. 12 ವರ್ಷಗಳಾದರೂ ಮೊದಲ ಭೇಟಿಯ ಸ್ಮರಣೆ, ಪೆಡಲ್ ಜಾಮ್ ಆದ ಕ್ಷಣ, ಕೆಂಪು ಕಣ್ಣುಗಳು, ಬಾಗಿದ ಬೆನ್ನು, ಹರಿದ ಅಂಗಿ, ಎಲ್ಲವೂ ಇನ್ನೂ ನನ್ನ ಮನಸ್ಸಿನಲ್ಲಿ ಜೀವಂತ. ನನ್ನ ಪ್ರತಿಯೊಂದು ನಿದ್ದೆಯಲ್ಲಿಯೂ ಅವನು ಬರುತ್ತಾನೆ. ಅವನ ನಗು, ಅವನ ಧ್ವನಿ, ಒಟ್ಟಿನಲ್ಲಿ ಭಯ ಮತ್ತು ಬೋಧನೆಯ ಸಂಗಮ. ಕಾಲ ಕಳೆದರೂ ನಾನು ಯೋಚಿಸುತ್ತೇನೆ, ಇದು ನಿಜವಾದ ಅನುಭವವಾಗಿತ್ತೋ ಅಥವಾ ಕೇವಲ ಕಲ್ಪನೆಯೋ? ಆದರೆ ಪಾದದ ಕೆಳಗಿನ ತಣ್ಣನೆಯ ಮಣ್ಣು, ಹವೆಯ ವಿಚಿತ್ರ ವಾಸನೆ, ಮರದ ಎಲೆಗಳ ಶಬ್ದ, ಈ ಎಲ್ಲವೂ ನಿಜವಾಗಿದ್ದವು. ಹಳ್ಳಿಯವರು ಇಂದಿಗೂ ಆ ಮರವನ್ನು ನೋಡಿ ಹೆದರುತ್ತಾರೆ. ಕೆಲವರು ಹೇಳುತ್ತಾರೆ, ರಾತ್ರಿಯಲ್ಲಿ ವೃದ್ಧನ ನೆರಳು ಕಾಣುತ್ತದೆ. ಮತ್ತು ಯಾರ ಹೆಸರಿನಲ್ಲಿ ಧೀರಜ್ ಪಾಂಡೆ ಎಂಬ ಧ್ವನಿ ಇರಬಹುದೋ ಅವನ ಆತ್ಮ ಅದನ್ನು ಗುರುತಿಸುತ್ತದೆ. ನನಗೆ ನೆನಪಿದೆ ಲಲ್ಲನ್ ಹೇಳಿದ್ದ ಮಾತು, ಆತ್ಮ ಭಯಪಡಿಸಲು ಅಲ್ಲ, ಅಪೂರ್ಣ ಕಥೆ ಹೇಳಲು ಬರುತ್ತದೆ. ಆ ರಾತ್ರಿ ನಂತರ ನಾನು ಸದಾ ಎಚ್ಚರವಾಗಿದ್ದೇನೆ. ಆ ದಾರಿಯಲ್ಲಿ ಮತ್ತೆಂದಿಗೂ ಹೋಗಲಿಲ್ಲ. ಆದರೆ ಕೆಲವೊಮ್ಮೆ ಯಾರಾದರೂ ಕೇಳುತ್ತಾರೆ, ರಾತ್ರಿ ಆ ದಾರಿಯಲ್ಲಿ ಹೋಗುವುದಿಲ್ಲವೇ? ಅಂದು ನನ್ನೊಳಗಿನ ಆ ಹಳೆಯ ಭಯ ಮತ್ತೆ ಪ್ರಚೋದನೆಯಾಗುತ್ತದೆ. ಅದೇ ಭಯ ನನಗೆ ಜೀವಂತವಾಗಿರುವಂತೆ ಮಾಡುತ್ತದೆ. 12 ವರ್ಷಗಳಲ್ಲಿ ಅನೇಕ ಬಾರಿ ಮೋಟಾರ್ ಸೈಕಲ್ನಲ್ಲಿ ಆ ದಿಕ್ಕಿಗೆ ಹೋಗಿದ್ದೇನೆ, ಆದರೆ ಮಧ್ಯದಲ್ಲಿ ನಿಲ್ಲಿಸಿ ಹಿಂತಿರುಗಿದ್ದೇನೆ. ನನಗೆ ಗೊತ್ತಿದೆ, ಆ ರಾತ್ರಿ ನನ್ನ ಧೈರ್ಯ ಮತ್ತು ಆತ್ಮಪರಿಚಯದ ನಿಜವಾದ ಪರೀಕ್ಷೆ ಆಗಿತ್ತು.